Hi friends, welcome back to my YouTube channel Vinu Halli life kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾನೆ. ಇದು ಬಂದ್ಬಿಟ್ಟು ಮಂಗಳವಾರದ ವಿಡಿಯೋ. ಎದ್ದ ತಕ್ಷಣ ಫಸ್ಟ್ನೇ ಕೆಲಸನೇ ನಂದು ಬಾಗಿಲು ತೊಳೆಯೋದು, ಈ ಪಟ್ಲಿ ಮರಿಗಳು ಏನಿದೆ ಕಟ್ಟಕ್ಕೆ ಬರೋದು ಅದೇ ಇರುತ್ತೆ. ಇವಾಗ ಒಂದು ಹದಿನೈದು ದಿನದಿಂದ ಪಟ್ಲಿ ಮರಿ ಕಟ್ತಾ ಇಲ್ಲ, ಅವ್ರ ಅಪ್ಪಾಜಿನೇ ಹೋಗಿ ಕಟ್ಟಿ ಬರ್ತಾ ಇದ್ದಾರೆ. ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಹೂವು ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನೋಡ್ತಾ ಇರ್ಬೋದು, ಹೂವು ಎಲ್ಲ ಫುಲ್ಲು ಅರಳಿದಾವೆ. ರೇಟ್ ಇಲ್ಲದಕ್ಕೇ ಕೊಯ್ದಿಲ್ಲ, ಯಾಕಂದರೆ ಅದರ ಕೂಲಿನೂ ಹೊರಡಲ್ಲ ಅಂತ ಹೇಳ್ಬಿಟ್ಟು. ಇದೇ ಹೂವು ದಸರಾ ದೀಪಾವಳಿ ಟೈಮಲ್ಲಾದರೆ ಇವಾಗ ಸಖತ್ ರೇಟ್ ಇರುತ್ತೆ. ಬಟ್ ಇವಾಗ ಯಾವುದೇ ಇದಿಲ್ಲ, ಹಬ್ಬಗಳು ಏನೂ ಇಲ್ಲದೆ ಇರೋದ್ರಿಂದ ಸ್ವಲ್ಪ ರೇಟ್ ಡೌನ್ ಆಗಿದೆ. ಸ್ವಲ್ಪ ಅನ್ನೋದೇನು ಪೂರ್ತಿ ಡೌನ್ ಆಗಿದೆ ಅಂತ ಹೇಳ್ಬೋದು. ಎಲ್ಲ ಕಸದ ತೊಟ್ಟಿಗೆ ಹಾಕ್ತಾ ಇದ್ದಾರೆ ತಗೊಂಡೋಗ್ಬಿಟ್ಟು. ನಿಜವಾಗ್ಲೂ ಇದಕ್ಕೆ ಎಷ್ಟು ಒಂದು ಸತಿ ಹೂವು ಕೊಯ್ದುಬಿಟ್ಟು ನೆಕ್ಸ್ಟು ಔಷಧಿ ಹೊಡಿಬೇಕಂದ್ರೆ ಒಂದು ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಔಷಧಿಗೆ ಬೇಕಾಗುತ್ತೆ. ಇದನ್ನೆಲ್ಲ ಮೇಂಟೈನ್ ಮಾಡಿಕೊಂಡು ಇವನು ಕೊಯ್ದೆ ಗಿಡದಲ್ಲೇ ಬಿಟ್ಟರು ಗಿಡ ಕೆಟ್ಟೋಗುತ್ತೆ ಅನ್ನೋಂಥ ಭಯ. ನಿಜವಾಗ್ಲೂ ರೈತರು ಪಡೋ ಅಂಥ ಕಷ್ಟ ಯಾರಿಗೂ ಬೇಡ ಅಂತ ಹೇಳ್ಬೋದು. ಹೊಟ್ಟೆಗೆ ಬಟ್ಟೆಗೆ ಇಲ್ದಿದ್ರೂ ಫಸ್ಟ್ ಇದಕ್ಕೆ ಔಷಧಿ ಹೊಡೆದ್ಬಿಟ್ಟು ಈ ಬೆಳೆನೇನಾದರೂ ಮಾಡಿ ಉಳಿಸ್ಕೊಳ್ಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ, ಅವ್ರ ಮೈಂಡಲ್ಲಿರುತ್ತೆ. ಅದಾದಮೇಲೆ ಅದನ್ನೆಲ್ಲ ತಂದು ಔಷಧಿ ಹೊಡೆದು ಗಿಡ ಸಾಕಿ ಚೆನ್ನಾಗಿ ಬೆಳೆಸಿ ಹೂ ಬೆಳೆದ್ಮೇಲೆ ರೇಟ್ ಸಿಗಲ್ಲ ಅಂದರೆ ಎಷ್ಟು ಕಷ್ಟ ಇರುತ್ತೆ. ಇವಾಗ ಪ್ರತಿಯೊಂದೂ ಅಷ್ಟೇ, ಟ್ಯಾಕ್ಟ್ರಿ ಬೇಸಾಯ ಆಗಿರ್ಬೋದು, ಎತ್ತಿನ ಬೇಸಾಯ ಆಗಿರ್ಬೋದು, ಪ್ರತಿಯೊಂದು ನೋಡಿಕೊಂಡು ಅವ್ರ ಮನೆಗೆ ಒಂದು ಊಟ ತರಕಾರಿ ಮತ್ತು ಏನಾದರೂ ಸಾಂಬಾರಿಗೆ ಬೇಕಾಗಿರೋಂಥ ಐಟಮ್ ಇಲ್ದಿದ್ರೂ ಪರವಾಗಿಲ್ಲ, ಚಟ್ನಿ ಅವತ್ತಿನ ದಿನ ಚಟ್ನಿ ಆದರೂ ಕಿತ್ಕೊಂಡು ತಿಂದು ಇವಕ್ಕೆ ಔಷಧಿ ಹೊಡಿಬೇಕು ಅನ್ನೋದು ಅವ್ರ ಮೈಂಡ್ ಸೆಟ್ ಆಗಿರುತ್ತೆ. ಹಂಗಾಗಿ ರೈತರು ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ರೈತರಾಗಿ ಹುಟ್ಟೋದೇ ತಪ್ಪಾ ಅಂತ ಅನ್ನೋ ಪ್ರಶ್ನೆ ಬಂದ್ಬಿಡುತ್ತೆ. ನೋಡ್ತಾ ಇರ್ಬೋದು, ಈ ಥರ ರಂಗೋಲಿ ಹಾಕ್ಕೊಂಡಿದ್ದೀನಿ. ಇವಾಗ ಬಂದು ವೇದ ಪಾಪುಗೆ ಹಾರ್ಲಿಕ್ಸ್ ಕುಡ್ಸೋಣ ಅಂತ ಬಂದರೆ ಹಾರ್ಲಿಕ್ಸ್ ಬೇಡ ಅಂತ ಹೇಳ್ದ. ಅಷ್ಟರಲ್ಲಿ ಅಕ್ಷಿ ಕೂಡ ಬಂದುಬಿಡ್ತು ವೇದು ಪಾಪುಗೆ. ಏನಾದರೂ ಮಾಡಿ ಕುಡಿಸೋಣ ಅಂತ ಟ್ರೈ ಮಾಡಿ ಕುಡಿಸ್ತಾ ಇದ್ದೀನಿ. ಬೇಡ ಬೇಡ ಅಂತ ಇದ್ದಾನೆ. ಒಂದೊಂದು ಸರಿ ಆರಾಮಾಗಿ ಕುಡಿದ್ಬಿಡ್ತಾನೆ, ಒಂದೊಂದು ಸರಿ ಈ ಥರ ಬೇಡ ಬೇಡ ಅಂತ ಇದು ಮಾಡ್ತಾನೆ. ಇವಾಗ ಬಂದುಬಿಟ್ಟು ಅವ್ರ ಅಪ್ಪಾಜಿ ಇವತ್ತು ಫ್ರೆಂಡಿಂದು ಸ್ಕೂಟಿ ತೊಗೊಂಬಂದಿದ್ರು, ಹಂಗಾಗಿ ಬೀಗ ಕೊಟ್ಟೆ, ಸ್ಕೂಟಿಲಿ ಬೇಗ ಹೋಗಿ ಬರುವಂತೆ ಅಂತ ಹೇಳ್ಬಿಟ್ಟು ಹಂಗಾಗಿ ಕುಡಿತಾ ಇದ್ದಾನೆ. ಮತ್ತು ನೀವ್ಯಾಕೆ ಕುಡಿಯಲ್ಲ, ನೀವ್ಯಾಕೆ ಕಾಫಿ ಕುಡಿತೀರಾ ಅಂತೆಲ್ಲ ಪ್ರಶ್ನೆ ಮಾಡ್ತಾ ಇರ್ತಾನೆ ನಮಗೆ.
ಅಂತೂ ಇಂತೂ ಹೇಗೋ ಮಾಡಿ ಹಾಲು ಕುಡಿಸ್ದೆ. ಹಾರ್ಲಿಕ್ಸು ಹಾಕ್ಬಿಟ್ಟೆ ಕುಡಿಸೋದು. ಹಾರ್ಲಿಕ್ಸ್ ಹಾಕಲಿಲ್ಲ ಅಂದರೆ ಅದೇ ಚಾಕ್ಲೇಟ್ ಚಾಕ್ಲೇಟ್ ಫ್ಲೇವರ್ ಹಾರ್ಲಿಕ್ಸ್ ಆಗಿರೋದ್ರಿಂದ ಅವನಿಗೆ ಚಾಕ್ಲೇಟ್ ತಿಂದಂಗೆ ಅನಿಸುತ್ತೆ. ಹಾಗಾಗಿ ಅದನ್ನ ಹಾಕಿದ್ದೀನಿ ನೋಡು ಅಂತ ಒಂದು ಎರಡು ಮೂರು ಸರಿ ತೋರಿಸಿ ಮತ್ತು ಸ್ವಲ್ಪ ಟೇಸ್ಟ್ ಮಾಡಿಸಿ ಅದಾದಮೇಲೆ ಕುಡಿತಾನೆ. ಇಲ್ಲ ಅಂದರೆ ಏನು ಮಾಡಿದರೂ ಕುಡಿಯಲ್ಲ. ಅದಾದಮೇಲೆ ಇವಾಗ ಸ್ವಲ್ಪ ದಿನದಿಂದ ಅವನಿಗೆ ಬಾದಾಮಿ ನೈಟು ನೆನೆ ಹಾಕ್ಬಿಟ್ಟು ಶೇಂಗಾ ಬೀಜ ಬಾದಾಮಿ ಅವನಿಗೊಬ್ಬನಿಗೆ ಇನ್ನೇನು ಅಂತ ಹೇಳ್ಬಿಟ್ಟು ನಾವು ಕೂಡ ಕುಡಿತಾ ಇರ್ತೀವಿ. ನೈಟ್ ಬಂದುಬಿಟ್ಟು ತರಕಾರಿ ತಗೊಂಬಂದಿದ್ರು, ಹಂಗಾಗಿ ತ ಸೊಪ್ಪೆಲ್ಲ ಕೊಳ್ತೋಗ್ಬಿಡುತ್ತೆ ಹಂಗೆ ಇಟ್ಟರೆ ಅಂತ ಹೇಳ್ಬಿಟ್ಟು ಇನ್ನೂ ಏನು ಎತ್ತಿಟ್ಟಿಲ್ಲ. ನೈಟ್ ಸ್ವಲ್ಪ ಲೇಟಾಗೇ ಬಂದರು ಅವ್ರ ಅಪ್ಪಾಜಿ. ಇವಾಗ ಪಾತ್ರೆಗಳೆಲ್ಲ ತೊಳೆಯೋವೇನಿತ್ತು ಅದನ್ನೆಲ್ಲ ತೆಗ್ದಾಕ್ ತೆಗೆದಿಟ್ಟೆ. ಅದಾದಮೇಲೆ ಸ್ವಲ್ಪ ಮನೆಗೆ ಬೇಳೆ ಮತ್ತು ಉಪ್ಪಿನಕಾಯಿ ಖಾಲಿ ಆಗಿತ್ತು. ಉಪ್ಪಿನಕಾಯಿ ತುಂಬ ದಿನಗಳೇ ಆಯಿತು ಖಾಲಿ ಆಗಿಬಿಟ್ಟು. ಸಕ್ಕರೆ ಮತ್ತು ಉದ್ದಿನಬೇಳೆ, ಕಡಲೆ ಬೀಜ ಇವೆಲ್ಲ ತರಿಸ್ಕೊಂಡಿದ್ದೀನಿ. ಅದಾದಮೇಲೆ ಅಕ್ಕಿ ಕೂಡ ನೆನೆ ಹಾಕಿದ್ದೀನಿ ದೋಸೆಗೆ ಅಂತ ಹೇಳ್ಬಿಟ್ಟು. ತರಕಾರಿನೆಲ್ಲ ಜೋಡಿಸ್ಕೋಬೇಕು, ಎತ್ತಿಟ್ಕೋಬೇಕು. ಇನ್ನು ವೇದ ಪಾಪು ಏನೋ ಹಾಲು ಕುಡಿದ್ಬಿಟ್ಟು ಒಂದು ಅರ್ಧ ಗಂಟೆ ಆಟ ಆಡೋಕ್ಕೆ ಅವ್ರ ಅಪ್ಪಾಜಿ ಜೊತೆ ಹೋಗ್ಬಿಡ್ತಾನೆ. ಇದೇ ಟೈಮೇ ಅವನಿಗೆ ಅವ್ರ ಅಪ್ಪಾಜಿ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಕ್ಕಿರೋಂಥ ಟೈಮು, ಹಂಗಾಗಿ ಹೋಗಿದ್ದಾನೆ. ನಾನಿವಾಗ ಹೀರೆಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಗ್ಗರಣೆ ಹಾಕಿದ್ದೀನಿ. ಸ್ವಲ್ಪ ಕರಿಬೇವು ಮತ್ತು ಸಾಸಿವೆ ಹಾಕ್ಬಿಟ್ಟು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹೀರೆಕಾಯಿ ಎಲ್ಲ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ ಚಿಕ್ಕದಾಗಿ ವಾಶ್ ಮಾಡಿಕೊಂಡು. ಹೀರೆಕಾಯಿ ಪಲ್ಯ ಮಾಡಿದರೆ ಇದು ಬಂದುಬಿಟ್ಟು ಮುದ್ದೆಗೆ, ಅನ್ನದ ಜೊತೆ, ಚಪಾತಿ, ದೋಸೆ ಜೊತೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಇನ್ನು ಮದ್ ನೈಟು ಅವ್ರ ಅಪ್ಪಾಜಿ ಬರಲ್ಲ, ಯಾಕಂದರೆ ಅವ್ರ ಫ್ರೆಂಡ್ ಊರಿಗೆ ಹಬ್ಬಕ್ಕೆ ಹೋಗ್ತಾಯಿದ್ದಾರೆ ಇವಾಗೆಲ್ಲ ಮಾರಮ್ಮನ ಟೈಮಲ್ಲ. ಹಂಗಾಗಿ ಅವ್ರ ಅಪ್ಪಾಜಿ ಇನ್ನೂ ನೈಟ್ ಬರಲ್ಲ. ನಾನು ವೇದ ಪಾಪು ಚಪಾತಿ ಮಾಡಿಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಇವಾಗ ಬಂದು ಟೊಮಟೊ ಹಾಕಿದ್ದೀನಿ. ಎರಡು ಚಿಕ್ಕ ಟೊಮೊಟೊನ ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆ ಖಾರದ ಪುಡಿ ಮತ್ತು ಮನೇಲಿ ಮಾಡಿರೋಂಥ ಸಾಂಬಾರು ಪುಡಿ, ಅದಾದಮೇಲೆ ಸ್ವಲ್ಪ ಸ್ವಲ್ಪ ಮಾರುತಿ ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಇವತ್ತಿನ ಪಲ್ಯ. ನನಗೆ ಈ ಥರ ಪಲ್ಯ ಅಂದರೆ ಚಿಕ್ಕ ವಯಸ್ಸಿದ್ದಾನು ಅಷ್ಟೇ ತುಂಬ ಇಷ್ಟ. ನನಗೆ ಏನೇ ಇಷ್ಟ ಅಂತಂದರೆ ಎಲ್ಲನೂ ಆಲ್ಮೋಸ್ಟ್ ನಾನು ಯಾವುದೇ ತರಕಾರಿನೂ ಇದು ಬೇಡ ಹಂಗೆ ಹಿಂಗೆ ಅಂತ ಏನಿಲ್ಲ, ಎಲ್ಲನೂ ಇಷ್ಟಪಟ್ಟೆ ತಿಂತೀನಿ. ಅದರಲ್ಲಿ ಹೀರೆಕಾಯಿನೂ ಅಷ್ಟೇ ತುಂಬ ಇಷ್ಟ. ಹಾಗಾಗಿ ಚಪಾತಿಗೋಸ್ಕರನೇ ಪಲ್ಯ ನೈಟ್. ಇವಾಗ ನಾನು ಸಾಂಬಾರು ಮಾಡಿಕೊಂಡ್ರು ನೈಟು ನಾನು ವೇದ ಪಾಪು ಇಬ್ಬರಿಗೆ ವೇಸ್ಟ್ ಆಗಿಬಿಡುತ್ತೆ. ಪಲ್ಯ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಅವ್ರ ಅಪ್ಪಾಜಿಗೆ ಈ ಥರ ಪಲ್ಯ ಮುದ್ದೆ ಜೊತೆ ನನಗೆ ಬೇಡ ಅಂತ ಹೇಳ್ತಾರೋ ಏನೋ ಗೊತ್ತಿಲ್ಲ. ಒಟ್ಟು ಇದು ಮುದ್ದೆ ಅನ್ನ ಚಪಾತಿ ಜೊತೆ ಚೆನ್ನಾಗಿರುತ್ತೆ ಅಂತ ನಾನು ಮಾಡ್ತಾಯಿದ್ದೀನಿ. ಇವಾಗ ಬಂದುಬಿಟ್ಟು ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಇದರ ಜೊತೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟನ್ನು ಒಂಥರ ಪೇಸ್ಟ್ ಥರ ಮಾಡಿ ನೀರಲ್ಲಿ ಹಾಕ್ಬಿಟ್ಟು ಕಲಸಿ ಇದ್ರ ಜೊತೆ ಹಾಕಿದರೆ ಚೆನ್ನಾಗಿರುತ್ತೆ. ಹಂಗೂ ಕೂಡ ಮಾಡ್ಬೋದು. ಇವಾಗ ಬಂದುಬಿಟ್ಟು ಇವಾಗ ಮಾರಮ್ಮನ ಟೈಮ್ ಆಗಿರೋದ್ರಿಂದ ನೆಕ್ಸ್ಟ್ ವೀಕು ನಮ್ಮ ಊರಲ್ಲಿ ಹಬ್ಬ ಇರೋದು, ಹಾಗಾಗಿ ಎಲ್ಲರೂ ಮಸಾಲೆ ತಗೊತಾ ಇದ್ದಾರೆ. ನಾನು ನಾನು ಕೂಡ ತಗೋಬೇಕು. ಫಸ್ಟ್ ಹಣ ಕೊಟ್ಬಿಡಿ ಅವರಿಗೆ, ಆಮೇಲೆ ನಾನು ಲಾಸ್ಟಿಗೆ ಬರ್ತೀನಿ ಅಂತ ಹೇಳಿದೆ. ನಾವು ಯಾವಾಗಲೂ ತಗೊಳೋ ಅಂಥ ಮಸಾಲೆ ಎಲ್ಲ ಈ ಅಣ್ಣನ ಹತ್ರನೇ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಒಳ್ಳೆ ಕ್ವಾಲಿಟಿದು ತಗೊಂಬರ್ತಾರೆ. ಬಾದಾಮಿ ಮತ್ತು ಗೋಡಂಬಿ, ದ್ರಾಕ್ಷಿ ಎಲ್ಲನೂ ಸಿಗುತ್ತೆ ಇವ್ರ ಹತ್ರ. ಇದಾದಮೇಲೆ ನಾನು ಕೂಡ ಎಲ್ಲ ತಗೊಂಡಿದ್ದಾಯಿತು, ಅವ್ರ ಅಪ್ಪಾಜಿನೂ ಕಳಿಸಿದ್ದಾಯಿತು. ಸ್ವಲ್ಪ ಅವಸರ ಅವಸರವಾಗಿಯೇ ಅವ್ರ ಅಪ್ಪಾಜಿ ಹೋದರು ಇವತ್ತು.
ಅದಾದಮೇಲೆ ನಾನು ಇವಾಗ ಫೇಸ್ ವಾಶ್ ಮಾಡಿಕೊಂಡು ಊಟ ಮಾಡೋಣ ಅಂತ ಬಂದಿದ್ದೀನಿ. ವೇದು ಪಾಪುಗೆ ಇತ್ತೀಚೆಗೆ ಊಟ ಮಾಡೋದನ್ನು ಅಷ್ಟೇ ತುಂಬ ಇದು ಮಾಡ್ತಾನೆ. ಮೊನ್ನೆ ಒಂದೆರಡು ದಿನ ಊರಲ್ಲಿದ್ದಾಗ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಊಟ ಮಾಡ್ದ ಅಂದರೆ ನನ್ನ ಅವಶ್ಯಕತೆಯೇ ಇರಲಿಲ್ಲ ಅವನಿಗೆ, ಮಕ್ಕಳ ಜೊತೆ ಅವನೇ ಊಟ ಮಾಡ್ತಿದ್ದ. ಇವಾಗ ಬಂದು ನೆಕ್ಸ್ಟ್ ಡೇಯಿಂದ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಬೆಳಗ್ಗೆನೇ ಬಾದಾಮಿ ಮತ್ತು ಕಡಲೆ ಬೀಜ ನಾನು ಡೈಲಿ ಏನು ನೆನೆ ಹಾಕ್ತಿದ್ದೆ ಹಾಗೇನೆ ಇವತ್ತು ಕೂಡ ನೆನೆ ಹಾಕಿದ್ದೆ. ಮತ್ತು ಸ್ವಲ್ಪ ಬಾಳೆಹಣ್ಣು ಕೂಡ ಒಂದು ಮೂರು ಇತ್ತು, ಇದು ರಸ ಬಾಳೆಹಣ್ಣು. ಹಾಗಾಗಿ ಇವೆರಡೂ ಮಿಕ್ಸಿಗೆ ಹಾಕ್ಬಿಟ್ಟು ಸ್ವಲ್ಪ ಹಾಲು ಕೂಡ ನಿನ್ನೆದು ಹಾಲು, ನಿನ್ನೆ ಸಂಜೆ ಹಾಲು ಕುಡ್ದಿದ್ದಿಲ್ಲ ವೇದು ಪಾಪು, ಹಾಗಾಗಿ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಕೊಟ್ಟರೆ ಚೆನ್ನಾಗಿರುತ್ತೆ ಟೇಸ್ಟು ಅಂತ ಹೇಳ್ಬಿಟ್ಟು ಒಂದೆರಡು ಸ್ಪೂನ್ ಆಗೋಷ್ಟು ಶುಗರು ಹಾಕಿದ್ದೀನಿ. ಇದ್ರ ಜೊತೆ ಹಾಲು ಹಾಕ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಸಖತ್ತಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ಕುಡಿತಾರೆ. ಎರಡನ್ನೂ ಇವಾಗ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ನಾನೇನು ಮಾಡ್ತಿದ್ದೆ ಅಂದರೆ ಬೇಸಿಗೆ ಟೈಮಲ್ಲೆಲ್ಲ ಇದೇ ಥರ ಮಾಡಿಬಿಟ್ಟು
ಐಸ್ ಕ್ರೀಮ್ ಸ್ಟಿಕ್ ತರ್ತಾಯಿದ್ರು ಅವ್ರ ಅಪ್ಪಾಜಿ. ಎಲ್ಲ ಕಾಫಿ ಗ್ಲಾಸ್ಗೆ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡ್ತಾಯಿದ್ದೆ. ನಿಜವಾಗ್ಲೂ ತುಂಬ ಸಖತ್ತಾಗಿರ್ತಾಯಿತ್ತು, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾಯಿದ್ರು. ಮತ್ತು ಇವಾಗ ಬೆಳಗ್ಗೆ ಎದ್ದ ತಕ್ಷಣ ಕೊಟ್ಟರೆ ಇದೊಂದು ಹೆಲ್ದಿ ಅಂತಲೇ ಹೇಳ್ಬೋದು, ಆರೋಗ್ಯಕ್ಕೆ ಒಳ್ಳೆಯದಂತ. ಹಂಗಾಗಿ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ಮಾಡಿಕೊಟ್ಟಿದ್ದೀನಿ. ವೇದು ಪಾಪುಗೆ ಹಾಲು ಬೇಡ ಅಂತ ಹೇಳ್ಬಿಟ್ಟು ಇದನ್ನೇ ಕುಡಿಸ್ತಾ ಇದ್ದೀನಿ ಇವತ್ತು.
ವೇದು ಪಾಪು ಕತೆ ಎಲ್ಲಿಗೆ ಬಿಟ್ಟೆ ಅಂದರೆ ಊಟನೇ ಮಾಡ್ತಾ ಇರಲಿಲ್ಲ. ಇವಾಗಂತೂ ಊರಿಂದ ಬಂದಮೇಲೆ ಇವಾಗ ತುಂಬ ಕಲ್ತು ಬಿಟ್ಟಿದ್ದಾನೆ. ಹಂಗಾಗಿ ಒಂದು half an hour one hour ಅಂತೂ ಬೇಕಾಗುತ್ತೆ ಅವ್ನಿಗೆ ಊಟ ಮಾಡಿಸೋ ಅಷ್ಟರಲ್ಲಿ. ಹಂಗೆ ಹಿಂಗೆ ಅದು ಇದು ಅಂತ ತೋರಿಸ್ಕೊಂಡು ಇದನ್ನೆಲ್ಲ ತೋರಿಸ್ಕೊಂಡೆ ಊಟ ಮಾಡಿಸ್ಬೇಕು ಅವನಿಗೆ. ನಿಜವಾಗ್ಲೂ ಅದೊಂದೇ ನನಗೆ ಇವಾಗ ಕಷ್ಟದ ಕೆಲಸ. ಕೆಲವೊಂದು ಒಂದು ವಾರ ಚೆನ್ನಾಗಿ ಊಟ ಮಾಡ್ತಾನೆ, ಇನ್ನೊಂದು ವಾರ ಊಟನೇ ಮಾಡಲ್ಲ, ಮತ್ತೊಂದು ವಾರ ನಾನು ಬಲವಂತದಿಂದ ಊಟ ಮಾಡಿಸಿದ್ರು ಅಳ್ತಾನೆ, ಹೀಗೆ ಮಾಡ್ತಾ ಇರ್ತಾನೆ. ಏನು ಮಾಡಬೇಕಂತಲೇ ಗೊತ್ತಿಲ್ಲ. ಇವತ್ತು ಸ್ವಲ್ಪ ದೃಷ್ಟಿ ಕೂಡ ತೆಗೆಸ್ಬೇಕು. ಅದಾದಮೇಲೆ ಇವತ್ತು ನೋಡ್ತಾ ಇರ್ಬೋದು, ನಿನ್ನೆ ಏನು ಹಿಟ್ಟು ನೆನೆ ಹಾಕಿದ್ದೆ, ಪಡ್ಡು ಹಾಕೋಣ ಅಂತ ಹೇಳ್ಬಿಟ್ಟು ಇದ್ರ ಜೊತೆ ಕೊತ್ತಂಬರಿ, ಸ್ವಲ್ಪ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಪಡ್ಡು ಮಾಡಿಕೊಡ್ತಾ ಇದ್ದೀನಿ. ಇವಾಗ ಅದನ್ನ ಕುಡಿದು ಒಂದು ಎಂಟೂವರೆ ಒಂಬತ್ತು ಗಂಟೆಯಿಂದ ಪಡ್ಡು ಮಾಡಿಕೊಡೋಣ ಅಂತ ಮಾಡಿಕೊಡ್ತಾ ಇದ್ದೀನಿ. ಅವ್ರ ಅಪ್ಪಾಜಿ ಏನು ಊಟ ಬೇಡ ಅಂತ ಹೇಳಿದರು, ಹಾಗಾಗಿ ಅವ್ರ ಅಪ್ಪಾಜಿಗೇನು ಊಟ ಬೇಡವಂತೆ. ನಾನು ವೇದು ಪಾಪು ಇಬ್ಬರೇ ಇರೋದ್ರಿಂದ ಪಡ್ಡು ಪಡ್ಡು ಜೊತೆಗೆ ಒಂದು ಸ್ವಲ್ಪ ಬೇಳೆ ಸಾಂಬಾರು ಇಲ್ಲಾಂದರೆ ಶೇಂಗಾ ಚಟ್ನಿನೋ ಏನಾದರೂ ಮಾಡ್ಕೋಬೇಕು. ಇನ್ನು ಏನೂ ಮಾಡಿಲ್ಲ. ಫಸ್ಟ್ ಪಡ್ಡು ಒಂದು ಹಾಕ್ಕೊಟ್ರೆ ಅವನು ಬರೀ ಪಡ್ಡುನೇ ತಿಂತಾನೆ, ಹಾಗಾಗಿ ಬರೀ ಪಡ್ಡು ಮಾತ್ರನೇ ಹಾಕ್ಕೊಡ್ತಾ ಇದ್ದೀನಿ. ಈ ಥರ ನಿಮ್ಮ ಮನೆಯಲ್ಲೂ ಚಿಕ್ಕ ಮಕ್ಳು ಇದೇ ಥರ ಮಾಡ್ತಾರಾ ಅಂತ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ದೃಷ್ಟಿ ತೆಗೆಸ್ಬಿಟ್ಟು ಒಂದು ವಾರ ಚೆನ್ನಾಗಿರ್ತಾನೆ, ಅದಾದಮೇಲೆ ಮತ್ತೂ ಹಂಗೆ ಮಾಡ್ತಾನೆ. ತುಂಬ ಬೇಗ ದೃಷ್ಟಿ ಆಗುತ್ತೆ ನಮ್ಮ ವೇದ ಪಾಪುಗೆ. ಇದು ಪಡ್ಡು ಹಂಚು ಬಂದ್ಬಿಟ್ಟು ಇದು ತುಂಬ ದಿನಗಳೇನಾಗಿಲ್ಲ, ತೋರಿಸಿದ್ದೆ ನಿಮಗೆ ಹಿಂದಿನ ವ್ಲಾಗಲ್ಲಿ ಒಂದಿನ. ಒಂದು ಸ್ಟೀಲ್ ಕ್ಯಾಶ್ ಬಾಕ್ಸು ಮತ್ತು ಇದು ಒಂದೇ ಸರಿ ತಗೊಂಬಂದಿರೋ ಅಂಥದ್ದು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಸಿಂಪಲ್ ವ್ಲಾಗ್. ದಯವಿಟ್ಟು ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you for watching, thank you to all. ಯಾರೆಲ್ಲ ವಿಡಿಯೋ ನೋಡಿದರು ತುಂಬ ಧನ್ಯವಾದಗಳು. ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ.